ಶಿವನಗೌಡ, ಹುಲಿ ಸುಮ್ಮನೈತಿ ಅಂದ್ರೆ ಬ್ಯಾಟಿ ಆಡಕ್ಕೆ ಬರಂಗಿಲ್ಲ ಅಂತಲ್ಲ, ಅದಕ್ಕೆ ಹಸು ಇಲ್ಲ ಅಂತ ಅರ್ಥ. ಶಿವನಗೌಡ, ಜಾತಕದಲ್ಲಿ ಶನಿ ಇದ್ರೂ ಪರವಾಗಿಲ್ಲ, ಆದ್ರ ನಿನ್ನ ಸಂಸಾರದಲ್ಲಿ ಶಕುನಿ ಇರಬಾರ್ದಂತ. ಈ ಕಲಿಯುಗದ ಶಕುನಿ ಎಂಟ್ರಿ ಕೊಟ್ಟಾಯ್ತು, ಇನ್ನು ಉಳಗಾಲಿಲ್ಲ ಮಗನ ನಿನಗ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿಟ್ಟರೆ ಏನೂ ಆಗೋದಿಲ್ಲ. ನಾನು ಕಲೆಯನ್ನು ಆರಾಧಿಸಿ ಪೂಜಿಸಿ ಆಸ್ವಾದಿಸೋನು. ಅಲ್ಲಿ ನನಗೆ ಅದೇ ಒಂದೇ ಕಾಣುತ್ತೆ ಹೊರತು ಅವರು ಬಿಸ್ಕೊಂಡು ಕುಣಿಯೋದಾಗಲಿ, ಅವ್ರ ಮೇಲೆ ಮನಸ್ಸು ಮಾಡೋದಾಗಲಿ, ಅಥವಾ ಇಲ್ಲೇ ಡ್ರಿಂಕ್ಸ್ ಬರುತ್ತೆ, ಕೈಯಲ್ಲಿ ಕಾಸು ಬರುತ್ತೆ, ಎಂಜಾಯ್, ಆ ಥರ ಭಾವನೆ ಬರೋದೇ ಇಲ್ಲ ನನಗೆ. ನಾನು ನಿಮ್ಮ ಹೆಸರು ಉಳಿಸ್ತೀನಿ ಅಂತ ಹೇಳಿ ನಮ್ಮ ಊರ ಜನಕ್ಕೆ, ನಮ್ಮ ಹಿರಿಯರಿಗೆ ನಾನು ಅವ್ರ ಮಾರ್ಗದರ್ಶನದಲ್ಲಿ ಹೋಗಿದ್ದೀನಿ. ನಾನು ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ನಮ್ಮ ಸಂಸಾರನೂ ಈ ವೃತ್ತಿ ರಂಗಭೂಮಿಗೆ ಬಂದ ಮೇಲೆ ಆರ್ಥಿಕವಾಗಿ ಹಂತ ಹಂತವಾಗಿ ಸುಧಾರಣೆ ಆಗ್ತಾನೂ ಇದೆ. ನಮಸ್ಕಾರ, ನಾನು ನಿಮ್ಮ ವೃತ್ತಿ ರಂಗಭೂಮಿ ಕಲಾವಿದ, ಕಿರುತೆರೆ ಕಲಾವಿದ, ಚಲನಚಿತ್ರ ನಟರು ಆದಂಥ ಸಿದ್ದರಾಮ್ ತತ್ರಾಣಿ, ಸಾಕಿನ್ ಅಮೀನಗಡ, ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟೆ. ನಾನು ಪ್ರಥಮವಾಗಿ ಈ ನಾಟಕ ವೃತ್ತಿಯಲ್ಲಿ ಆಕರ್ಷಿತನಾಗಿ ಬಣ್ಣ ಹಚ್ಚಿದ್ದು ಅಂತಂದರೆ ಗೆಳೆಯರ ಬಳಗ ನಾಟಕ ಸಂಘ ಅಮೀನಗಡ ಅವರು ಗುಣವಂತ ನನ್ಗಂಡ ಅಂತ ನಾಟಕ ಮಾಡ್ತಾಯಿದ್ರು. ಆ ನಾಟಕದಲ್ಲಿ ನೀನೊಂದು ಪಾತ್ರ ಮಾಡ್ತೀಯಾ ಅಂದರು. ಪಾತ್ರ ಅಂದರೆ ಏನು, ನಾಟಕ ಅಂದರೆ ಏನು ಅಂತ ಕೇಳಿದೆ. ನಿನಗೇನು ಗೊತ್ತಾಗಲ್ಲ, ನೀನು ನಾನು ಹೇಳ್ದಂಗೆ ಕೇಳು ಅಂತ ಕರ್ಕೊಂಡೋಗಿ ಬಣ್ಣ ಹಚ್ಚಿಸಿದರು. ಇಷ್ಟೇ ಇಲ್ಲಿ ಡೈಲಾಗ್ ಹೋಗಿ ಹಿಂಗೆ ಹೇಳಬೇಕು, ಹಿಂಗೆ ಮಾಡಬೇಕು ಅಂತ ಹೇಳಿದರು. ಅವ್ರು ಹೇಳಿದ ಪ್ರಕಾರ ಮಾಡಿದೆ. ನೆಕ್ಸ್ಟು ಅದೇ ನಾಟಕನ ನೆಕ್ಸ್ಟ್ ಇಯರ್ ಆಡಬೇಕಾದ್ರೆ ಅದರಲ್ಲಿ ಮಂಗಳಮುಖಿ ಪಾತ್ರ ಬರುತ್ತೆ. ಆ ಮಂಗಳಮುಖಿ ಪಾತ್ರ ಮಾಡೋನು ಏನೋ ಒಂದು ರಗಳೆ ಮಾಡಿಕೊಂಡು ಊರು ಬಿಟ್ಟು ಹೋಗ್ಬಿಟ್ಟ. ಇನ್ನು 8 ದಿವಸ ನಾಟಕ ಇತ್ತು. ಆ ಪಾತ್ರ ನೀವು ಮಾಡಬೇಕು ಅಂದರು. ನನಗೆ ನಾಟಕ ಅಂದರೆ ಏನಂತ ಗೊತ್ತಿಲ್ಲ, ಮಂಗಳಮುಖಿ ಪಾತ್ರ, ಅದರಲ್ಲಿ ಮೇನ್ ಕ್ಯಾರೆಕ್ಟರ್ ಅಂತಾರೆ, ಹೆಂಗೆ ಮಾಡೋದು ಅಂತ ಸ್ವಲ್ಪ ಇದು ಕಸಿ ವಿಷಯ ಆಯಿತು. ಆಮೇಲೆ ನಮ್ಮೂರಲ್ಲಿ ಒಬ್ಬರು ಆ ಪಾತ್ರ ಮಾಡಿದ ಹಳಬರಿದ್ದರು. ಅವ್ರ ಹತ್ರ ಹೋಗಿ ಅವ್ರು ಹೇಳ್ದೇ, ಅವ್ರ ಆ್ಯಕ್ಟಿವಿಟಿ ಈಗೂ ಕೂಡ ಹೆಣ್ಮಕ್ಳ ಥರನೇ ಇದೆ. ಅವರು ತೀರೋದ್ರು ಮೊನ್ನೆ, ಖಾನಾವಳಿ ಇತ್ತು ಅವ್ರದ್ದು. ಅವ್ರ ಹತ್ರ ಹೋಗಿ ಒಂದು ಅವ್ರು ಕೂತ್ಕೊಂಡು ಅವ್ರ ಆ್ಯಕ್ಟಿವಿಟಿ ಎಲ್ಲ ನೋಡ್ತಿದ್ದೆ. ಅಯ್ಯ ಬಾ, ಎಷ್ಟು ಅವಸರ ಮಾಡ್ತೀಯ ನೀನು, ತಡಿ ಒಂದಿಟ್ಟು, ಅವಸರ ಮಾಡಿದ್ರೆ ಬೇರೆ ಬೇರೆ ಗಿರಾಕಿ ಇರಂಗಿಲ್ಲನು, ನಿನಗೆ ಒಬ್ಬಗೆ ಕೊಡಬೇಕನು, ಈ ಥರ ಎಲ್ಲ ಹೆಣ್ಮಕ್ಳ ಥರ ಮಾತಾಡೋದನ್ನು ನಾನು ಎಲ್ಲ ನೋಡಿಕೊಂಡೆ. ಆಮೇಲೆ ಆ ಸಂದರ್ಭದಲ್ಲಿ ಜಗ್ಗೇಶ್ವರ ಒಂದು ಫಿಲ್ಮಲ್ಲಿ ಅದೇ ಥರ ಆ್ಯಕ್ಟಿಂಗ್ ಬಂದಿತ್ತು. ಅದನ್ನೆಲ್ಲ ನೋಡಿಕೊಂಡು ಮೈಗೂಡಿಸ್ಕೊಂಡು ಆ ಪಾತ್ರ ನನಗೆ ತಿಳಿದ ಮಟ್ಟಿಗೆ ಮಾಡಿದೆ. ಅದು ಫುಲ್ ಸಕ್ಸಸ್ ಆಗಿಬಿಡ್ತು.
ಎಷ್ಟನೇ ವಯಸ್ಸಿನಾಗ ಹೇಳ್ತಿತ್ತು?
ಅದು 18ನೇ ವಯಸ್ಸಿನಲ್ಲಿ. 18ನೇ ವಯಸ್ಸಿನಲ್ಲಿ ಪೂರ್ಣ ಪ್ರಮಾಣದ ಪಾತ್ರ ಮಾಡಿರೋದು. ಅದಕ್ಕಿಂತ ಮುಂಚೆ ಶಾಲಾ ದಿನಗಳಲ್ಲಿ ಮಕ್ಕಳ ಪಾಠ್ಯ ಇದರೊಳಗೆ ಒಂದು ನಾಟಕ ಇತ್ತು, ಜಂಬ ಕೊಚ್ಚಿದ ಉತ್ತರ ಕುಮಾರ ಅಂತ. ಆ ಉತ್ತರ ಕುಮಾರನ ಪಾತ್ರ ಅದು ಹೆಣ್ಮಕ್ಳ ಮುಂದೆ ಜಂಬ ಕೊಚ್ಕೊಳೋದು, ಗಂಡ್ಮಕ್ಳು ಯಾರಾದರೂ ಬಂದರೆ ಹೆದರ್ಕೊಂಡು ಓಡೋಗೋದು, ಆ ಥರ ಪಾತ್ರ ಇತ್ತು. ಅದನ್ನು ಮಾಡಿದ್ದಕ್ಕೆ ಶಾಲಾ ದಿನಗಳಲ್ಲೇ ನನಗೆ ಫಸ್ಟು ಅತ್ಯುತ್ತಮ ಬಾಲನಟ ಅಂಥೇಳಿ ಒಂದು ಪೆನ್ ಬಹುಮಾನವಾಗಿ ಕೊಟ್ಟಿದ್ದರು. ಅಲ್ಲಿಂದ ಶುರುವಾದ ನನ್ನ ಬಣ್ಣದ ಬದುಕು. ಆಮೇಲೆ ಇದು ಗೆಳೆಯರ ಬಳಗದಲ್ಲಿ ಹೇಳಿದ್ನಲ್ಲ, ಮಂಗಳಮುಖಿ ಪಾತ್ರ ಮಾಡಿದೆ. ಆಮೇಲೆ ಹಾಗೆ ಜರ್ನಿ ಶುರು ಆಯಿತು. ಆದಮೇಲೆ ಈ ಊರಲ್ಲೇ ಪ್ರತಿ ವರ್ಷ ಜಾತ್ರೆಯಲ್ಲಿ ನಾಟಕ ಮಾಡೋದು ಎಲ್ಲ ಕಡೆಯೂ ಒಂದು ರೂಢಿ. ಆ ಪ್ರಕಾರನೇ ಪ್ರತಿ ವರ್ಷ ನಾಟಕದಲ್ಲಿ ನನಗೊಂದು ಪಾತ್ರ ಇರ್ತಿತ್ತು. ಆದರೆ ಹೆಚ್ಚಾನೆಚ್ಚು ಹೆಣ್ಮಕ್ಳ ಪಾತ್ರ, ಮಂಗಳಮುಖಿ ಪಾತ್ರ ಇವೇ ಸಿಗಾಕತ್ತಿದ್ವು. ಸ್ತ್ರೀ ಪಾತ್ರ ಯಾಕೆ ಸಿಗಾಕತ್ತಿದ್ವು ಅಂತಂದ್ರೆ ಹೆಣ್ಮಕ್ಳ ಪೇಮೆಂಟ್ ಜಾಸ್ತಿ ಇರುತ್ತೆ, ಸಂಘಟಕರಿಗೆ ಕೊಡೋಕೆ ಅಷ್ಟೊಂದು ಆಗ್ತಿರಲ್ಲ. ಅದಕ್ಕೆ ಎರಡು ಹೆಣ್ಣು ತೋರಿಸ್ರು, ಒಂದು ಹೆಣ್ಣಿನ ಪಾತ್ರ ನೀ ಮಾಡು ಅಂತ ಹಿಂಗೆ ಮಾಡಾಕತ್ತಿದ್ರು. ನನಗೂ ಒಂದು 100 ರೂಪಾಯಿ ಕೊಡ್ತಾರೆ ಅನ್ನೋ ಆಸೆಗೆ ಮಾಡ್ಕೊಂಡು ಮಾಡ್ಕೊಂಡು ಹೋದೆ. ಆಮೇಲೆ ಆಮೇಲೆ ಏನಾಯಿತು ಅಂದರೆ 20-30 ವರ್ಷ ಬರೀ ಹೆಣ್ಣು ಪಾತ್ರಗಳನ್ನ ಮಾಡ್ಕೊಂಡು ಬಂದ್ಬಿಟ್ಟೆ. ಸಂಪತ್ತಿಗೆ ಸವಾಲಿನಲ್ಲಿ ಬದ್ರಿ ಅತ್ತಿಗೆ ಪಾಟು ಪಾರ್ವತಿ ಪಾತ್ರ ಮಾಡಿದೆ. ಈ ಕಂದಗಲ್ ಹನುಮಂತರಾಯರ ರಕ್ತರಾತ್ರಿ ನಾಟಕದಲ್ಲಿ ಭಾನುಮತಿ ಪಾತ್ರ ಮಾಡಿದೆ. ಅಂದರೆ ನಾಟಕಗಳು ಪೂರ್ತಿ ಅಲ್ಲ, ಈ ಚಾಲುಕ್ಯ ಉತ್ಸವ, ಈ ರನ್ನ ವೈಭವ ಇದರಲ್ಲಿ ಒಂದು 10 ನಿಮಿಷ ಟೈಮ್ ಕೊಟ್ಟಿರ್ತಾರೆ. ನಾಟಕಗಳ ಆಯ್ದ ನಾಟಕಗಳ ಪ್ರದರ್ಶನ ಅಂತೇಳಿ ಹಾಕ್ಕೊಂಡು ಒಂದು 5 ನಿಮಿಷ 10 ನಿಮಿಷ ನಾಟಕ ಪ್ರದರ್ಶನ ಮಾಡೋದು, ಅದರಲ್ಲಿ ಈ ಪಾತ್ರಗಳನ್ನು ಮಾಡ್ಕೊಂಡು ಬಂದೆ. ಅಲ್ಲಿ ಕೂಡ ಯಶಸ್ವಿಯಾಗಿ ಆ ಸ್ತ್ರೀ ಪಾತ್ರಕ್ಕಾಗಿಯೇ ನಮಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸ್ತು. ಮೇಘಣ್ಣವರಂಥ ಜಿಲ್ಲಾಧಿಕಾರಿಗಳು ಆ ನಾಟಕವನ್ನು ವೀಕ್ಷಿಸಿ, ಇಲ್ಲ ಅತ್ಯುತ್ತಮ ಕಲಾವಿದ ಅದನ್ನು ಈ ಸಾರಿ ಅವನಿಗೆ ಜಿಲ್ಲಾ ರಾಜ್ಯೋತ್ಸವ ಅವಾರ್ಡ್ಗೆ ಹಾಕ್ಕೊಳ್ರಿ ಅಂತೇಳಿ ಅವರೇ ಗುರುತಿಸಿ ನನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಅಲ್ಲಿಂದ ಹಾಗೆ ಜರ್ನಿ ಸ್ಟಾರ್ಟ್ ಆಯಿತು. ಮುಂದೆ ಬದುಕೇ ಅದೇ ಆಯಿತು. ಹೋಟೆಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಸೈಡು, ಅದನ್ನು ಬಿಟ್ಟೆ. ಪೂರ್ಣ ಪ್ರಮಾಣವಾಗಿ ನಾಟಕಕ್ಕೆ ತೊಡಗಿಸ್ಕೊಂಡ್ಬಿಟ್ಟೆ. ಜೊತೆ ಜೊತೆಯಾಗಿ ನಾ ಸಾಹಿತ್ಯ ಕ್ಷೇತ್ರದಲ್ಲೂ ಗುರುತಿಸಿಕೊಂಡು ಅಲ್ಲಲ್ಲಿ ಕವಿಗೋಷ್ಠಿ ಅದು ಇದು ಅಂತ ಮಾಡ್ಕೊಂಡು ಹೋಗ್ತಿದ್ದೆ. ಅಲ್ಲೂ ಕೂಡ ಒಳ್ಳೆಯ ನಮ್ಮ ಸಾಹಿತಿಗಳ, ನಮ್ಮ ನಾಡಿನ ದೊಡ್ಡ ದೊಡ್ಡ ಸಾಹಿತಿಗಳ ಜೊತೆ ಒಳ್ಳೆಯ ಬಾಂಧವ್ಯ ಕೂಡ ಹೊಂದ್ಕೊಂಡೆ. ನನ್ನ ಅದೃಷ್ಟ ಅನ್ಬೇಕು, ಪುಣ್ಯವಂತ ಅನ್ಬೇಕು, ಚಲನಚಿತ್ರ ಸಾಹಿತಿ ದೊಡ್ಡರಂಗೇಗೌಡರ ಸಮ್ಮುಖದಲ್ಲಿ ಕೂಡ ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡೆ. ಶ್ರೀರಾಮ್ ಇಟ್ಟಣ್ಣವರಂತ ನಮ್ಮ ಜಿಲ್ಲೆಯ ದೊಡ್ಡ ಜಾನಪದ ವಿದ್ವಾಂಸರು, ಅವ್ರ ಜೊತೆಗೆ, ಪ್ರಕಾಶ್ ಕಾಡೆ ಅವ್ರ ಜೊತೆಗೆ, ಇನ್ನೂ ಹಲವಾರು ಸಾಹಿತಿಗಳ ಜೊತೆಗೆ ಒಡನಾಟ ಬೆಳೆಸ್ಕೊಂಡೆ. ಗವಿಮಠ ಬಸವರಾಜ್ ಅವ್ರ ಜೊತೆಗೆ, ಆಮೇಲೆ ಹುನಗುಂದ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸದಸ್ಯನ ಮಾಡಿಕೊಂಡು ಒಂದು 3 ವರ್ಷಗಳ ಕಾಲ ಸಾಹಿತ್ಯ ಚಟುವಟಿಕೆಗಳಲ್ಲೂ ಪಾಲ್ಗೊಂಡೆ. ಅದೇ ರೀತಿ ನಮ್ಮ ಜರ್ನಿ ಮುಂದುವರಿತಾ ಇತ್ತು. ಹಾಗೆಯೇ ಬೀದಿ ನಾಟಕಗಳು ಕೂಡ ಬಂದವು ನಂದು. ಬೀದಿ ನಾಟಕದಲ್ಲೂ ಕೂಡ ಬರೀ ಸ್ತ್ರೀ ಪಾತ್ರನೇ ಕೊಡ್ಲಕತ್ತಿದ್ರು. ಅಲ್ಲಿ ಎಲ್ಲ ಗಂಡ್ಮಕ್ಳ ಪೇಮೆಂಟ್ಗಿಂತ ಒಂದು 100 ರೂಪಾಯಿ ಹೆಚ್ಚಿಗೆ ಕೊಡ್ತೀವಪ್ಪ ಅಣ್ಣನ, ಹೆಚ್ಚಿಗೆ ಬರ್ತನ್ನೋ ಆಸೆಗೆ ಮತ್ತೆ ಅಲ್ಲಿ ಅದೇ ಪಾತ್ರನ ಶುರು ಹಚ್ಕೊಂಡೆ. ಆಮೇಲೆ ಅಲ್ಲಿಂದ ನಮ್ಮ ಜರ್ನಿ.
ವೃತ್ತಿ ರಂಗಭೂಮಿಗೆ ಪಾದಾರ್ಪಣೆ ಮಾಡಿದೆ 2022ರಲ್ಲಿ, ಸಾರಿ 2020ರಲ್ಲಿ ಪಾದಾರ್ಪಣೆ ಮಾಡಿದೆ. ಜೇವರ್ಗಿ ರಾಜಣ್ಣವರು ಫೋನ್ ಮಾಡಿ, ನಮ್ಮ ಕಂಪ್ನಿಗೆ ಬರ್ತೀಯಪ್ಪ, ನಿಂಗನಗೌಡರು ಹೇಳಿದರು ಅಂತ ಅಂದರು. ಹೌದು ಸರ ಬರ್ತೀನಿ, ಆದರೆ ವೃತ್ತಿ ರಂಗಭೂಮಿ ನನಗೆ ಹೊಸದು, ಅಲ್ಲಿ ಒಂದು ಫಾಸ್ಟಾಗಿ ಕಲಿಯೋದಾಗಲಿ ಇದು ಮಾಡೋದಾಗಲಿ ನನಗೆ ಗೊತ್ತಿಲ್ಲ. ಏ ನಾನು ಇದನ್ನು ಬಾರಪ್ಪ ಧೈರ್ಯ ಮಾಡು ಅಂತ ನನ್ನಲ್ಲಿರೋ ಧೈರ್ಯ ತುಂಬಿ ಆ ಜೇವರ್ಗಿ ರಾಜಣ್ಣವರು ನಾಟಕಕಾರರು, ಜೇವರ್ಗಿ ಕಂಪ್ನಿಯ ಮಾಲೀಕರು ಹಾಗೂ ನಮ್ಮ ನಿರ್ದೇಶಕರು ಕೂಡ, ಅವರು ತಮ್ಮ ಜೇವರ್ಗಿ ಹಾಗೂ ಗುಬ್ಬಿ ಕಂಪ್ನಿಗಳಲ್ಲಿ ನನಗೆ ಪಾತ್ರಗಳನ್ನು, ಸಣ್ಣ ಪುಟ್ಟ ಪಾತ್ರಗಳನ್ನ ಕೊಟ್ಟರು. ಮೊದಲಿಗೆ ಕುಂಟಕೋಣ ಮೂಕಜನ ನಾಟಕದಲ್ಲಿ ನಾಯಕ ಅಶೋಕನ ಪಾತ್ರ ಕೊಟ್ಟರು. ಅಶೋಕನ ಪಾತ್ರ ಕೊಟ್ಟಾಗ ನಾನು ಹೆಣ್ಮಕ್ಳ ಪಾತ್ರ ಮಾಡಿ ಮಾಡಿ ಅಭ್ಯಾಸ ಆಗೋಗ್ಬಿಟ್ಟಿತ್ತಲ್ಲ, ಹೆಣ್ಮಕ್ಳ ಥರನೇ ಆ್ಯಕ್ಟಿವಿಟಿ, ಹೆಣ್ಮಕ್ಳ ಥರನೇ ನಿಂದ್ರೋದು, ಹೀಗೆಲ್ಲ ನೋಡಿ ಪ್ರೇಕ್ಷಕರು ನಗೆ ಆಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅಯ್ಯೋ ಇವನು ಕಾಮಿಡಿ ಪೀಸು, ಹೀರೋ ಆಗೋಕ್ಕೆ ಲಾಯ್ಕಿಲ್ಲ ಅಂಥೇಳಿ. ಆಮೇಲೆ ಮುಂದೆ ಸುಧಾರಣೆ ಮಾಡಿದರು. ಹೆಂಗೆ ಮಾಡಿದರು ಅಂತಂದರೆ ಈ ಹೆಣ್ಮಕ್ಳ ಛಾಯೆ ಫುಲ್ಲು ತೆಗೆದು ಹಾಕ್ಬಿಟ್ರು. ಗಂಡ್ಮಕ್ಳ ಸ್ಟೈಲ್ ಕಲಿಸಿದ್ರು, ಗಂಡ್ಮಕ್ಳ ಥರ ನಡೆಯೋದು, ನಿಲ್ಲೋದು, ಮಾತಾಡೋದು ಪ್ರತಿಯೊಂದೂ 2 ವರ್ಷದಲ್ಲಿ ಅವ್ರು ಕಲಿಸಿ. ಆಮೇಲೆ ಮಾರುತಿ ಶೆಟ್ಟಿ ಅಂತ ಒಬ್ಬರು ಸೀನಿಯರ್ ಕಲಾವಿದರಿದ್ದಾರೆ ಅಲ್ಲಿ, ಅವ್ರು ಹೇಳಿದರು, ಮಾರುತಿ ಶೆಟ್ಟಿ ಅವ್ರನ್ನ ಫಾಲೋ ಮಾಡು, ಅವ್ರ ಸಹಜ ಅಭಿನಯ ಇರುತ್ತೆ, ಸ್ಪಷ್ಟವಾಗಿ ಮಾತಾಡ್ತಾರೆ, ಯಾವ ಪಿಚ್ಚಿಗೆ ಯಾವ ಡೈಲಾಗ್ ಹೇಳಿದ್ರೆ ಜನ ಹೆಂಗೆ ನಗ್ತಾರೆ, ಹೆಂಗೆ ಯಾವ ಪಂಚ್ ಆಗುತ್ತೆ, ಟೈಮಿಂಗ್ ಫಾಲೋ ಮಾಡು. ಇದು ಯಾವುದು ನನಗೆ ಗೊತ್ತೇ ಇರಲಿಲ್ಲ. ಹವ್ಯಾಸಿ ನಾಟಕದಲ್ಲಿ ಯಾರೂ ಹೇಳ್ಕೊಡೋದು ಇಲ್ಲ, ಬರೀ ಕೂಗಾಡೋದು ಜಿಗಿದಾಡೋದು ಅದು ಒಂದೇ ನಾಟಕ ಅಂತ ತಿಳ್ಕೊಂಬಿಟ್ಟಿದ್ವಿ ನಾವು.
ಹೌದು.
ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನಾಟಕ ಅಂದರೆ ಇದು ಅಂತ. ಹೊಸ್ದಾಗೆ ನಾನೆಲ್ಲ ಕಲ್ತಿರೋದಲ್ಲಿ ಹೋದ್ಮೇಲೆ. ಆಮೇಲೆ ಮಾರುತಿ ಶೆಟ್ಟಿಯವರು ಕುಡುಕ ಕಲ್ಯ ಸಿಡಿಕ್ ಮಲ್ಲಿ ಅನ್ನೋ ನಾಟಕದಲ್ಲಿ ಕುಂಟ ಮಾರುತಿ ಪಾತ್ರ ಮಾಡ್ತಿದ್ರು. ಅವರು ಹೊರಗಡೆ ನಾಟಕಕ್ಕೆ ಹೋಗೋದು ಬಂತು, 2 ಟೀಮ್ ಇರೋದ್ರಿಂದ ಕಲಾವಿದನ ಡಿವೈಡ್ ಮಾಡೋದು ಬಂತು. ಅವ್ರು ಮಾಡಿರೋ ಪಾತ್ರನ ನೀನು ಮಾಡಬೇಕು ಅಂದರು. ನಾನು ಗಾಬರಿ ಆಗಿಬಿಟ್ಟೆ. ಅಂಥ ದೊಡ್ಡ ಕಲಾವಿದರು, ಗುಡಿಗೇರಿ ಕಂಪ್ನಿಯಲ್ಲಿ 40 ವರ್ಷಗಟ್ಟಲೆ ಸರ್ವಿಸ್ ಮಾಡಿದವರು, ಅಂಥ ಹಿರಿಯ ಕಲಾವಿದರು ಮಾಡಿರೋ ಪಾತ್ರನ ನಾನು ಮಾಡೋದಂದರೆ ನೀವು ಅವ್ರಿಗೆ ನಮಗೆ ಹೋಲಿಸಿ ಕಂಪೇರ್ ಮಾಡೋಂಗಿಲ್ಲ. ನಾನು ತಕ್ಕ ಮಟ್ಟಿಗೆ ಮಾಡ್ತೀನಿ, ನಂಗೆ ತಿಳಿದ ಮಟ್ಟಿಗೆ ನೀವು ತಿದ್ದಬೇಕು, ಎಲ್ಲಿ ಏನಾಗುತ್ತೆ ನೋಡಿರಿ ಅಂತಂದೆ. ಆಯಿತು ಮಾಡುವಂಥ ಧೈರ್ಯ ತುಂಬಿ ಮಾಡಿಸಿದರು. ಬೆಂಗಳೂರಿನಲ್ಲಿ ಕ್ಯಾಂಪ್ ಇತ್ತು ಗುಬ್ಬಿ ವೀರಣ್ಣ ಥಿಯೇಟ್ರ್ನಲ್ಲಿ. ಭಾಳ ಚೆನ್ನಾಗಿ ಸಕ್ಸಸ್ ಆಯಿತು, ಮಾಲಕರು ಖುಷಿಯಾದರು, ಭಾಳ ಚೆನ್ನಾಗಾಯಿತು. ಕುಂಟಕೋಣ ಮುಖ ಜನದಲ್ಲಿ ಕುಂಟನ ಪಾತ್ರ ಮಾಡಿದೆ, ಆಮೇಲೆ ಅಶೋಕನ ಪಾತ್ರ ಮಾಡಿದೆ, ಆಮೇಲೆ ಫಸ್ಟು ರಮೇಶಿ ಪಾರ್ಟ್ ಅಂತ ಪೀಸ್ ಪಾರ್ಟ್ ಬರುತ್ತೆ, ಆ ಪಾತ್ರ ಮಾಡಿದೆ, ಆಮೇಲೆ ಕುಡುಕಲ್ಲ ಸಿಡುಕ್ ಮಲ್ಲಿ ಒಳಗೊಂದು ಪಾತ್ರ ಮಾಡಿದೆ. ಹೀಗೆ ಹಲವಾರು ನಾಟಕಗಳಲ್ಲಿ ಮಾಡ್ತಾ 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 ಈ ರೀಸೆಂಟಾಗಿ ನಮ್ಮ ಗಂಗೆ ಮನೆಯಾಗ ಗೌರಿ ಹೊಲದಾಗ ನಾಟಕದಲ್ಲಿ ಕಂಪೌಂಡ್ರ್ ಮಾಂತ್ಯಂ ಪಾರ್ಟ್ ಬರುತ್ತೆ.
ಅದರಲ್ಲಿ Harish Hiriyur comedy Kiladi season 4 winner, ಅವ್ರ ಜೊತೆ ನಮ್ಮ ಪಾತ್ರ ಇರುತ್ತೆ ಕಾಮಿಡಿ. ಅವ್ರ ಜೊತೆ ಹೆಂಗಪ್ಪ ಮಾಡೋದಂತ ಭಯ ಆಗಿತ್ತು. ಆಮೇಲೆ ನಮ್ಮ ಮಾಲಕರು ಧೈರ್ಯ ತುಂಬಿದ್ರು, ಯಾರಾದರೂ ಕಲಾವಿದರು ಅಷ್ಟೇ ಮಾಡಿ ನೀನು, ನಾ ಇರ್ತೀನಿ ಅಂತೇಳಿ ಅವ್ರು ಯಾವಾಗಲೂ ಬೆನ್ನು ತಟ್ಟಿ ನಂಗೆ ಪ್ರೋತ್ಸಾಹ ಕೊಟ್ಟು ಆ ಪಾತ್ರನೂ ಕ್ಲಿಕ್ ಆಯಿತು. ಕಾಮಿಡಿ ಕಿಲಾಡಿ ನಯನನ ಜೊತೆ ಕುಂಟಕೋಣ ಭಾಗ 2ರಲ್ಲಿ ಕುಡ್ಡನ ಪಾತ್ರ ಮಾಡಿದ್ದೆ, ಜೂನಿಯರ್ ಕುಡ್ಡ ಅಂತ. ಅದು ಪಾರ್ಟ್ ಕೂಡ ತುಂಬ ಸಕ್ಸಸ್ ಆಯಿತು. ಈ ವರ್ಷ ಅಕ್ಕ ಅಂಗಾರ ತಂಗಿ ಬಂಗಾರ ಅಂತ ನಾಟಕ ಮಹಾದೇವ್ ಹೊಸೂರು ಅವ್ರದ್ದು, ನಮ್ಮ ಮಾಲಕರ ಡೈರೆಕ್ಷನು. ಆ ನಾಟಕದಲ್ಲಿ ರತನ್ ಲಾಲ್ ಅಂತ ವಿಲನ್ನು ಕಾಮಿಡಿ ತಲೆ ಹಿಡ್ಕೊಂಡು ಪಾತ್ರ, ಅದು ವಿಭಿನ್ನವಾದ ಪಾತ್ರ. ಅಂಥ ಪಾತ್ರ ಮಾಡೋದಕ್ಕೆ ಇಡೀ ಸ್ಟೋರಿ ನಿನ್ನ ಮೇಲೆ ಇರುತ್ತೆ, ಮತ್ತು ಭಾಳ ಇದರಿಂದ ಮಾಡ್ಬೇಕು ನೀನು ಅಂದರು. ಮಾಡ್ತೀನಣ್ಣ ಮಾಡ್ತೀನಣ್ಣ ಅಂತೇಳಿ ಏನೋ ತಕ್ಕ ಮಟ್ಟಿಗೆ ಮಾಡಿದ್ವಿ. ಅದರ ಯಶಸ್ಸು ನಮ್ಮ ಮಾಲಕರಿಗೆ ಸಲ್ಲಬೇಕು. ಭಾಳ ಹೆಸರು ಬಂತು. ಸಿದ್ದರಾಮ ತತ್ರಾಣಿ ಅನ್ನೋದಕ್ಕಿಂತ ರತನ್ ಲಾಲೇ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಎಲ್ಲ. ಅಷ್ಟೊಂದು ಪ್ರಖ್ಯಾತಿ ತಂದು ಕೊಡ್ತದೆ ನಾಟಕ. ಅಲ್ಲಿಂದ ಹಾಗೆ ನಮ್ಮ ಜರ್ನಿ ಹೋಗ್ತಾ ಇದೆ. ನಾಟಕ ಕಂಪ್ನಿಗಳಲ್ಲಿ ಅಂದರೆ ನಾವು ಒಂದು ಕುಟುಂಬದವ್ರ ಥರ ಇದ್ಬಿಟ್ಟಿವಿ ಅಲ್ಲೀಗ. ಅವ್ರು ಹೊರಗಿನವರು, ಇವ್ರು ಹೊರಗಿನವರು, ಆ ಥರ ಏನಿಲ್ಲ. ಗಂಡು ಮಕ್ಕಳಾಯಿತು, ಹೆಣ್ಮಕ್ಳಾಯಿತು, ಅಲ್ಲೆಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ಅವ್ರ ಫ್ಯಾಮಿಲಿಯವರೇ ಇದ್ದಾರೆ. ಅವರಿಬ್ಬರು ಹೆಣ್ಮಕ್ಳು, ನೀಲಾಜಿ ಅವ್ರಿಗೆ, ಸುಜಾತಾಜಿ ಅವ್ರಿಗೆ ಇಬ್ಬರು ಅವ್ರ ಹೆಣ್ಮಕ್ಳು, ಅವ್ರ ಮಕ್ಕಳೇ. ಆಮೇಲೆ ಗೌರಿ ಪಾತ್ರ ಮಾಡೋ ಇನ್ನೊಬ್ಬರು ಹೆಣ್ಮಗಳು, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡೋ ಹೆಣ್ಮಗಳು ಅವರ ಹೆಂಡತಿ ತಂಗಿ. ಆಮೇಲೆ ಇನ್ನೊಬ್ಳು ಕವಿತಾ ಅಂತಿದ್ದಾಳೆ, ಅವರು ಕೂಡ ಬಿಜಾಪುರದವರು. ಅವರು ಕೂಡ ನಮ್ಮ ಜೊತೆ ಎಷ್ಟೊಂದು ಒಡನಾಟ ಅಂದರೆ ಒಡ ಹುಟ್ಟಿದ ಅಕ್ಕನೋ ಒಡ ಹುಟ್ಟಿದ ತಮ್ಮನೋ ಆ ಭಾವನೆಯಲ್ಲಿ ನಾವೆಲ್ಲ ಇರೋದಲ್ಲಿ ಎಲ್ಲ ಕಲಾವಿದರು ಅಷ್ಟೇ ಆ ಒಂದು ಅನ್ಯೋನ್ಯತೆಯಿಂದ ಇದ್ದೀವಿ. ಈ ಊಟ ತಿಂಡಿ ವಿಷಯಕ್ಕೆ ಬಂದರೆ ಅಲ್ಲಿ ನಮ್ಮ ರೂಲ್ಸೇ ಇದೆ ಎಲ್ಲ ಕಡೆಯೂ. ಏನಂದರೆ ಅನ್ನ ಸಾರು ಬೋರ್ಡಿಂಗ್ ಊಟ ಅಂತ ಇರುತ್ತೆ.
ಹ್ಞೂ.
ನಮಗೆ ಹೆಚ್ಚಿಗೆ ರೊಟ್ಟಿ ಅದು ಇದು ಬೇಕಾತಂದರೆ ಆಚೆಯಿಂದ ತರಿಸ್ಕೊಂಡು ತಿನ್ಬೋದು, ಅದು ಒಂದು ರೂಲ್ಸು ಬೋರ್ಡಿಂಗಿಂದು.
ಎಲ್ಲ ಸೇಮ್ ಇರುತ್ತೆ.
ಮತ್ತು ನಮ್ಮ ಮಾಲಕರು ಅಷ್ಟೇ ಬಿಡ್ತಿರ್ಲಿಲ್ಲ.
ಹ್ಞೂ.
ಅವ್ರಿಗೆ ಖುಷಿ ಆದಾಗ ವಾರಕ್ಕೊಂದ್ಸಲ ಅದೇನೋ ಚಿಕನ್ ಅಂತ ಮಾಡೋರು, ಒಂದೊಂದು ಸಾರಿ ರೊಟ್ಟಿ ಅಂತ ಕೊಡೋರು. ಆ ಥರ ಏನಿಲ್ಲ, ನಮ್ಮ ಕಂಪ್ನಿನಲ್ಲಿ ಎಲ್ಲರೂ ಒಂದೇ ಥರನೇ ಇದ್ದೀವಿ ನಾವು. ಹಾಂ ಹಾಂ ಅಲ್ಲಿ ವ್ಯವಸ್ಥೆನೂ ಕೂಡ ಹಾಗೆ ಬೋರ್ಡಿಂಗ್ ಅಂತ ಒಬ್ಬರು ಅಡುಗೆ ಮಾಡೋಕ್ಕಂತ ಫಿಕ್ಸ್ ಇರ್ತಾರೆ.
ಜಾತ್ರೆ ಒಂದು ಮಾಡಿದಾಗ ಅಲ್ಲಿ ವ್ಯವಸ್ಥೆ ಹೆಂಗೆ? ಹ್ಞೂ.
ಫಸ್ಟ್ ಇವ್ರು ಹೋಗಿ ಅಲ್ಲೆಲ್ಲ ರೂಮ್ಗಳನ್ನ ರೆಡಿ ಮಾಡ್ತಾರೆ. ಎಲ್ಲ ಕಲಾವಿದರು ಇರೋದಕ್ಕೆ ಒಂದು ದೊಡ್ಡ ಹಾಲ್ ಥರ ಇದು ಮಾಡಿ ಅದರಲ್ಲಿ ಅವರು ಆಫೀಸಿಯಲ್ ಮಾಡ್ಕೊಂಡಿರ್ತಾರೆ. ಅದ್ರ ಪಕ್ಕದಲ್ಲೇ ಬೋರ್ಡಿಂಗ್ ಅಂತ ಇರುತ್ತೆ. ಬೋರ್ಡಿಂಗ್ ಅಡುಗೆ ಮಾಡೋಕ್ಕೆ ಅಂತ ಒಂದು ಮಾಡ್ಕೊಂಬಿಟ್ಟಿರ್ತಾರೆ. ಅಲ್ಲಿ ನಮಗೆಲ್ಲ ವ್ಯವಸ್ಥೆ ಮಾಡಿಬಿಟ್ಟಿರ್ತಾರೆ. ನಾಲ್ಕು ನಾಲ್ಕು ಶೋ ಇದ್ದಾಗ, ಜಾತ್ರೆ ಶೋ ಇದ್ದಾಗ ಹೆಚ್ಚು ಕಮ್ಮಿ ಟಿಫನ್ ಡೈಲಿ ಒಂದೊಂದು ಥರ ಟಿಫನ್ ಮಾಡ್ತಾರೆ, ಡೈಲಿ ಒಂದೊಂದು ಥರ ಊಟ ಮಾಡ್ತಾರೆ.
ಹ್ಞೂ.
ಜಾತ್ರೆ ಕ್ಯಾಂಪ್ನಲ್ಲಿ ನಾವು ರಾಜರಂಗೆ ಇರ್ತೀವಿ. ಅವಾಗ ಮಳೆಗಾಲದಲ್ಲಿ ಎಲ್ಲ ಕಂಪ್ನಿಗಳು ಬಂದಾದರೂ ನಮ್ಮ ಮಾಲೀಕರ ಕಂಪ್ನಿ ಮಾತ್ರ ಬಂದ್ ಆಗೋದೇ ಇಲ್ಲ.
ಹ್ಞೂ. ಹ್ಞೂ.
12 ಗಂಟೆನೋ 12 ತಿಂಗಳು ನಾಟಕ ಕಂಪ್ನಿಗಳು ಚಾಲೂನೇ ಇರುತ್ತೆ ನಮ್ಮದು.
ಸ್ಟಾರ್ಟ್.
ಅವ್ರು ಹೇಳ್ತಾರೆ, ಕಂಪ್ನಿ ಬಂದ್ ಮಾಡಿದ್ರೆ ಆಗ ದುಡ್ದು ಆಗ ತಿನ್ನೋ ಕಲಾವಿದರಿಗೆ ತ್ರಾಸಾಗತ್ತೆ, ಆ ಕಲಾವಿದ್ರ ಸಲುವಾಗಿ ನಾನು ಚಾಲೂ ಮಾಡ್ತೀನಪ್ಪ ಅಂತೇಳಿ ಹೇಳ್ತಾರೆ. ಕಲಾವಿದ್ರ ಮೇಲೆ ಅವ್ರಿಗಿರುವಂತಹ ವಿಶೇಷ ಕಾಳಜಿ ಅದು.
ಹ್ಞೂ ಹ್ಞೂ.
ನಾವು ಚಾಲು ಮಾಡಿದಾಗ ಹೋಗೋದು ಅವ್ರ ಸ್ವಾರ್ಥ ನೋಡೋಂಗಿಲ್ಲ, ಕಲಾವಿದ್ರ ಹಿತ ಬಯಸ್ತಾರಲ್ಲ, ಅಂಥ ಒಂದು ದೊಡ್ಡ ಮನಸ್ಸಿರೋ ನಮ್ಮ ರಾಜಣ್ಣವರು ಭಾಳ ಎಷ್ಟು ಕೊಂಡಾಡಿದ್ರು ಕಡಿಮೆನೇ ಅಂತ ಅನಿಸುತ್ತೆ.
ಹಾಂ.
ಅಲ್ಲಿಂದ ಮುಂದೆ ನಾನು ಕಿರುತೆರೆಗೆ ನಮ್ಮ RD Babu ಅಂತ ಜೂನಿಯರ್ ಉಪೇಂದ್ರ ಅವರು ಓಪನ್ ಹಾರ್ಟ್ ಅನ್ನೋ ಒಂದು ಫಿಲಮ್ ಮಾಡ್ತಾಯಿದ್ರು. ಆ ಫಿಲ್ಮಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಕೊಟ್ಟರು. ಅಲ್ಲಿಂದ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡಿದೆ ನಾನು. ಅಲ್ಲಿಂದ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡಿದೆ. ಅದಕ್ಕಿಂತ ಮುಂಚೆ ನಾನು ಸೀರಿಯಲ್ಲು ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿದ್ದೆ. 2001ರಲ್ಲಿ ಇದು ಈ ನಾಟಕ ವೃತ್ತಿಗೆ ಬರೋಕ್ಕಿಂತ ಮುಂಚೆಯೇ ಧಾರಾವಾಹಿ ಫೀಲ್ಡಲ್ಲಿದ್ದೆ ನಾನು.
ಯಾವ ಧಾರಾವಾಹಿ ಸೀರಿಯಲ್ನ ಕೆಲಸ ಮಾಡಿದ್ರಿ?
ಧಾರಾವಾಹಿ ಅಂದರೆ ನಮ್ಮ ದಕ್ಷಿಣ ಭಾರತದ ಹೆಸರಾಂತ ಬಾಲಾಜಿ ಟೆಲಿಫಿಲ್ಮ್ಸ್ ಅಂತ, ಅದು ಬಾಂಬೆದ್ದು.
ಬಾಲಾಜಿ. ಹ್ಞೂ
ಅದರ ಓನರ್ ಬಂದು ಹಿಂದಿ ಸಿನಿಮಾ ನಟರು, ಹೀರೋ ನಾಯಕ ನಟರು ಜಿತೇಂದ್ರ ಅಂತ ಅವ್ರ ಹೆಸರು.
ಹ್ಞೂ
ಅವ್ರ ಮಗಳು ಏಕ್ತಾ ಕಪೂರ್ ಅವರು ರೈಟ್ರು, ಅವ್ರ ಹೆಂಡತಿ ಶೋಭಾ ಕಪೂರ್ ಅವರು ಪ್ರೊಡ್ಯೂಸರು. ಅಲ್ಲಿಂದ ನಮಗೆ ಕನ್ನಡ ಸೀರಿಯಲ್ಗೆ ಬೆಂಗಳೂರು ಬ್ರಾಂಚಿಗೆ ನಾವಿದ್ವಿ.
ಹ್ಞೂ
ಕಾದಂಬರಿ, ಕನ್ಯಾದಾನ, ಕುಂಕುಮ ಭಾಗ್ಯ ಅಂತ 3 ಸೀರಿಯಲ್ಲು ಒಂದೇ ಸರಿ ಟೆಲಿಕಾಸ್ಟ್ ಆಗ್ತಿದ್ವು. ಒಂದು ಅರ್ಧ ಅರ್ಧ ಗಂಟೆ ಗ್ಯಾಪಲ್ಲಿ ಉದಯ ಟಿವಿನಲ್ಲಿ 6:30ಗೊಂದು, 6 ಗಂಟೆಗೊಂದು, 6:30ಗೊಂದು, 7 ಗಂಟೆಗೊಂದು. ಆ ಧಾರಾವಾಹಿ ಮುಗಿದಾದ್ಮೇಲೆ ವಾರ್ತೆ ಚಾಲು ಆಗೋದು.
ಹ್ಞೂ
ಆ 3 ಧಾರಾವಾಹಿನಲ್ಲಿ ನಾನು ಪ್ರೊಡಕ್ಷನ್ ಕೆಲಸಕ್ಕೆ ಹೋಗಿದ್ದೆ ಫಸ್ಟು. ಆಮೇಲೆ ನನ್ನ ಟ್ಯಾಲೆಂಟ್ ಎಲ್ಲ ನೋಡಿ ಚಿಕ್ಕ ಪುಟ್ಟ ಪಾತ್ರ ಕೊಟ್ಕೊಂಡು ಬಂದರು. ನನಗಲ್ಲಿ ಅದರಲ್ಲಿ ಆಳ ಅಗಲ ತಿಳ್ಕೊಬೇಕು, ಕಲಿಬೇಕು ಅನ್ನೋ ಭಾಳ ಆಸೆ ಇತ್ತಲ್ಲ. ಹೀಗಾಗಿ ಪಾತ್ರದ ಕಡೆ ಗಮನ ಕೊಡೋದಕ್ಕಿಂತ ಆ ತೆರೆ ಹಿಂದೆ ಕೆಲಸ ಮಾಡೋ ಕಡೆ ಜಾಸ್ತಿ ಗಮನ ಕೊಟ್ಟೆ. ಅದನ್ನು ಎಲ್ಲನೂ ತಿಳ್ಕೊಂಡೆ. ತಿಳ್ಕೊಂಡಾದಮೇಲೆ ಮುಂದೆ ನನಗೆ ಈ ವಿನಯ ಪ್ರಸಾದ್ ಮೇಡಮ್ ನಟಿ ಅವ್ರ ಜೊತೆಗೆ ಅನುಪಮ ಅಂತ ಸೀರಿಯಲ್ನಲ್ಲಿ ಒಂದು ಚಿಕ್ಕ ಪಾತ್ರ ಸಿಕ್ತು. ಆಮೇಲೆ ಒಂದು ಕಾಮಿಡಿ ಸೀರಿಯಲ್ ಬರ್ತಿತ್ತು, ಅದು ಏನು ಫ್ಯಾಮಿಲಿ ಅಂತ, ಅದರಲ್ಲಿ ಒಂದು ಪಾತ್ರ ಸಿಕ್ತು.
ಹ್ಞೂ
ಆಮೇಲೆ ಇತ್ತೀಚೆಗೆ ಸಿಲ್ಲಿಲಲ್ಲಿ ಅಂತ ಸೀರಿಯಲ್ನಲ್ಲಿ ಒಂದು 2 ಎಪಿಸೋಡ್ ಆಗುವಷ್ಟು CK Chandru sir ಅವರು ಇದರಲ್ಲಿ ವಿಗಡನ್ ಪ್ರೊಡಕ್ಷನ್, ಅದರಲ್ಲಿ ಒಂದು ಪಾತ್ರ ಸಿಕ್ತು.
ಹ್ಞೂ
ಆಮೇಲೆ ಮೊನ್ನೆ ಮೊನ್ನೆ ರೀಸೆಂಟಾಗಿ ಜೇನುಗೂಡು ಅಂತ ಸೀರಿಯಲ್ನಲ್ಲಿ ರಮೇಶ್ ಪಂಡಿತ್ ಸರ್ ಜೊತೆಗೆ ನನ್ನ ಪಾತ್ರ ಇತ್ತು. ಆಮೇಲೆ ಅವ್ರು ಹೇಳಿದರು, ನಾಟಕದವ್ರವರು ಹೊಸಬ್ರಿದ್ದಾರೆ, ಡೈಲಾಗ್ನ ಕಟ್ ಮಾಡಿಕೊಡೋಣ ಅಂದರು.
ಹ್ಞೂ ಹ್ಞೂ
ರಮೇಶ್ ಪಂಡಿತ್ ಸರ್ ಹೇಳಿದರು, ಅವ್ರು ನಾಟಕದವರು 3-3 ಅವರ್ ಹಾಗೆ ಡೈಲಾಗ್ ಬಿಸಾಕ್ತಿರ್ತಾರೆ, ಇದೇ ಪುಟ್ಕೋಸಿ ಡೈಲಾಗ್ ಅವರೆಲ್ಲ ಹೇಳ್ತಾರೆ ಬಿಡ್ರಿ ಅಂದರು. ಅವ್ರು ನನ್ನ ಮೇಲೆ ಇಟ್ಟಿರೋ ಭರವಸೆನ ನಾನು ಹುಷಿ ಮಾಡಬಾರ್ದಲ್ಲ, ಅದಕ್ಕೆ ದೇವರೇ ನೀನೇ ಕಾಪಾಡಪ್ಪ ಅಂತೇಳಿ ಇದು ಮಾಡಿ ಅದೇ ಟೈಮಿಗೆ ಟೆನ್ನಿಸ್ ಕೃಷ್ಣ ಅವ್ರದ್ದು, ರೇಖಾ ದಾಸ್ ಮೇಡಮ್ದು ಅಲ್ಲೇ ಶೂಟಿಂಗ್ ಇತ್ತು ಅವತ್ತು, ಆ ಗೆಸ್ಟ್ ಆರ್ಟಿಸ್ಟ್ ಅವರು ಆ ಸೀರಿಯಲ್ಗೆ. ಆಮೇಲೆ ಅವರು ನನಗೆ, ಅವ್ರು ದೊಡ್ಡ ಕಲಾವಿದರು, ಅವ್ರ ಜೊತೆ ಎಷ್ಟಿರಬೇಕು ಅಷ್ಟಿರ್ಬೇಕಂತ ನಾನು ದೂರ ಇರ್ತಿದ್ದೆ. ಅವರೇ ಬನ್ನಿ ಸಾರ್ ಇಲ್ಲಿ ಅಂತ ಕೂಗಿದ್ರು.
ಹ್ಞೂ
ಕೂಗಾದ್ಮೇಲೆ ಹೋದೆ. ಹೋದ್ಮೇಲೆ ಹೇಳಿ ಸರ್ ನಮಸ್ತೆ ಅಂದೆ. ಏನು ರೀ ದೂರ ದೂರ ಅಡ್ಡಾಡ್ತಿರಲ್ಲ, ಬರ್ರಿ ನಮ್ಮ ಕಡೆ ಅಂತ ಕರ್ಕೊಂಡು ಟೆನ್ನಿಸ್ ಕೃಷ್ಣ ಅವರು ಕರ್ಕೊಂಡು, ಸುಜಾತ ಹೇಗಿದ್ದಾಳೆ, ರಾಜಣ್ಣವ್ರು ಹೇಗಿದ್ದಾರೆ ಅಂತ ನಮ್ಮ ಮಾಲಕರ ಜೊತೆ ಇರೋ ಒಡನಾಟ ಎಲ್ಲ ಹೇಳ್ಕೊಂಡ್ರು.
ಸರಿ ಸರಿ.
ಬನಶಂಕರಿ ಜಾತ್ರೆಯಲ್ಲಿ ಕಟೌಟ್ ನಿಲ್ಲಿಸೋದು ಫಸ್ಟು ರೂಢಿ ಮಾಡಿದ್ದೆ ಟೆನ್ನಿಸ್ ಕೃಷ್ಣ ಅವರಂತೆ. ಅದನ್ನೆಲ್ಲ ಏನೋ ತಮ್ಮ ಒಡನಾಟ ನಮ್ಮ ರಾಜಣ್ಣ ಮಾಲಕರ ಜೋಡಿ ಇರೋ ಒಡನಾಟನೆಲ್ಲ ಹಂಚ್ಕೊಂಡ್ರು.
ಏನಿಲ್ಲ ರೀ, ಇಲ್ಲೆಲ್ಲ ಕಟ್ ಕಟ್ ಮಾಡಿ ಹೇಳಿಸ್ತಾರೆ, ನಿಮಗೇನು ತ್ರಾಸಾಗೋದಿಲ್ಲ. ಸಿನಿಮಾದ ನಾಟಕದಲ್ಲಾದರೆ 3 ಅವರ್ ಹಾಗೆ ಏಕ ಹೊಡಿಬೇಕು, ಇಲ್ಲ ಹಾಗಿಲ್ಲ, ಕಟ್ ಮಾಡಿ ಹೇಳ್ತಾರೆ, ಧೈರ್ಯ ಮಾಡಿ ಅಂತ ಅವರು ಕೂಡ ನನಗಲ್ಲಿ ಸೀರಿಯಲ್ನಲ್ಲಿ ಧೈರ್ಯ ತುಂಬಿದರು. ರೇಖಾದಾಸ್ ಮೇಡಮ್ ಆಯಿತು, ಅವರಾಯಿತು, ಧೈರ್ಯ ತುಂಬಿ ಆ ಪಾತ್ರ ಮಾಡಿಸಿದ್ರು. ಅದು ಭಾಳ ಚೆನ್ನಾಗಿ ಬಂತು. ಎಲ್ಲ ಕರ್ನಾಟಕದ ಜನತೆ ನನಗೆ ಜೇನುಗೂಡಲ್ಲಿ ಮಾಡಿದ್ರಲ್ರಿ ಅಂತ ಭಾಳ ಜನ ಗುರುತಿಸಿದ್ರು. ಅಲ್ಲಿಂದ ಸಿನಿಮಾ ಫೀಲ್ಡಿಗೂ ಬಂದೆ. ಸಿನಿಮಾ ಫೀಲ್ಡಿಗೆ ಫಸ್ಟು ನಾನು ಯಾವುದದು ಓಪನ್ ಹಾರ್ಟು ಅದನ್ನು ಮಾಡಿದ್ದೆ. ಅದಾದ ನಂತರ ಶಕ್ತಿ ಸೂರ್ಯ ಅಂತ ನಮ್ಮ ಲೋಕಲ್ನವ್ರು ಇಳ್ಕಲ್ನವ್ರು ಮಾಡಿದರು. ಅದಾದ ನಂತರ ಅದರಲ್ಲಿ ಪೂರ್ಣ ಪ್ರಮಾಣದ ಕಾಮಿಡಿ ಕ್ಯಾರೆಕ್ಟರ್ ಐತೆ ಶಕ್ತಿ ಸೂರ್ಯದಲ್ಲಿ. ಅದಾದ ನಂತರ ಕಡಕೋಳ ಮಡಿವಾಳೇಶ ಅಂತ ಒಂದು ಬಿಗ್ ಮೂವಿ ಸಿಕ್ತು. ಅದರಲ್ಲಿ ಶೆಟ್ಟಿ ಪಾತ್ರ, ಅದು ಭಾಳ ಚೆನ್ನಾಗಿ ಬಂತು. ಅದರ ವಾಲ್ ಪೋಸ್ಟಲ್ಲಿ ಕೂಡ ನನ್ನ ಫೋಟೋ ಹಾಕ್ಸಿದ್ರು ಅವರು. ಅದಾದ ನಂತರ ಈ ಗದಗಿನವರು ಶ್ರೀಕಾಂತ್ ಕಟ್ಟಿಗೆ ಅಂತ ಅವರು ರೈತರ ಪರವಾಗಿ ಒಂದು ಫಿಲ್ಮ್ ಮಾಡಿದರು, ಕ್ಷೇತ್ರಪತಿ ಅಂತ.
ಸರಿ.
ಹಾಂ, ಆ ಚಿತ್ರದಲ್ಲಿ ನಾಯಕ ನಟರಾಗಿ ನವೀನ್ ಶಂಕರ್ ಅಂತಿದ್ದರು. ಆಮೇಲೆ ಅರ್ಚನಾ ಜೋಯಿಸ್ ಅಂತಂದು KGF ಅಲ್ಲಿರುವಂಥ ನಟಿ ಅದರಲ್ಲಿ ತಾಯಿ ಪಾತ್ರ ಮಾಡಿದರು, ಇದು ಸಾರಿ ಹೀರೋಯಿನ್ ಪಾತ್ರ ಮಾಡಿದರು. ಆ ಅಚ್ಯುತ್ ಕುಮಾರ್ ಅವ್ರ ಜೊತೆಗೂ ನಾವು ತೆರೆ ಹಂಚ್ಕೊಂಡಿದ್ವು ಆ ಫಿಲ್ಮಲ್ಲಿ ಕ್ಷೇತ್ರಪತಿಯಲ್ಲಿ. ಅದು ಗುರುತಿಸ್ಕೊಳ್ಳುವಂಥ ಒಂದು ಪಾತ್ರ ಸಿಕ್ತು. ಅಲ್ಲಿಂದ ಕನ್ನಡ ಅಂತ ಒಂದು ಮೂವಿ ಮಾಡಿದರು, ಬೆಳ್ಳಿ ದೀಪ ವೀರೇಂದ್ರ ಅಂತ ನಿರ್ಮಾಪಕರು, ಶರಣು ಗದ್ವಾಲ್ ಅಂತ ಡೈರೆಕ್ಟ್ರು. ಅವರು ಅದರಲ್ಲಿ ಮಂಗಳಮುಖಿ ಪಾತ್ರ ಕೊಟ್ಟರು. ಮತ್ತೆ ನನಗೆ ಮಂಗಳಮುಖಿ ಪಾತ್ರ ಕೊಟ್ಟರು, ಮಾಡಿದೆ. ಆ ಪಿಕ್ಚರು ಅಮೇರಿಕಾ ಅಕ್ಕ ಸಮ್ಮೇಳನದಲ್ಲಿ ಪ್ರದರ್ಶನಗೊಂಡಿತು. ಆಮೇಲೆ ಈ ಬೆಂಗಳೂರು ಮೈಸೂರು ದಸರಾ ಉತ್ಸವದಲ್ಲಿ ಕೂಡ ಚಲನಚಿತ್ರೋತ್ಸವದಲ್ಲಿ ಆ ಫಿಲ್ಮ್ ಸೆಕೆಂಡ್ ಅವಾರ್ಡ್ ಏನೋ ತೊಗೊಂತಂತೆ. ಈಗೆಲ್ಲ ಆದಾಗ ನಮ್ಮ ಕಲಾವಿದರಿಗೆ ಸಾರ್ಥಕ ಜೀವನ, ನಾವು ಪಾರ್ಟ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಒಂದು ಟೈಮಲ್ಲಿ ಈ ಸಿನಿಮಾ ಚೇಂಜ್ ಆದಾಗ ಪೋಸ್ಟರ್ ಹಚ್ತಾರಲ್ಲ, ಅದು ನೋಡ್ಕೊಂಡು ನಿಂತಾಗ ನನಗೆ ಬೈತಿದ್ರು, ಏ ಸಾಲಿಗೆ ಹೋಗು, ಸಿನಿಮಾ ಪೋಸ್ಟರ್ ನೋಡ್ತೀಯಲ್ಲ, ಸಿನಿಮಾ ಬೆನ್ನತ್ತಿದ್ರೆ ಹಾಳಾಗ್ತಾರ ಅಂತಿದ್ರು, ನಾಟಕಕ್ಕೆ ಹೋದ್ರೆ ಹಾಳಾಗ್ತಾರ ಅಂತಿದ್ರು. ಆ ಒಂದು ಇದು ಇತ್ತು ಒಂದು ಟೈಮಲ್ಲಿ.
ಇತ್ತು.
ಎಷ್ಟೋ ಜನ ಹಾಳಾಗಿದ್ದಾರೆ, ಈಗೂ ಹಾಳಾಗ್ತಾನೆ ಇದ್ದಾರೆ. ಬಟ್ ಅದನ್ನು ನಾವು ಸ್ವೀಕರಿಸೋ ಮನೋಭಾವ ಹೆಂಗೈತಿ ಆ ಪ್ರಕಾರ ಹೋಗುತ್ತೆ. ಅದ್ರಲ್ಲಿ ಈಗ ಎಲ್ಲನೂ ಇರುತ್ತೆ, ಈ ಕಡೆ ಹಾಲು ಇರುತ್ತೆ, ಈ ಕಡೆ ಹಾಲ್ಕು ಹಾಲು ಇರುತ್ತೆ. ಅದನ್ನು ಚಾಯ್ಸ್ ಮಾಡೋದು ನಮ್ಮ ಹತ್ರ ಇರುತ್ತೆ. ಹಾಲು ಕುಡಿದ್ರೆ ಆರೋಗ್ಯವಾಗಿರ್ತೀವಿ, ಹಾಲು ಕುಡಿದ್ರೆ ಕೆಟ್ಟೋಗ್ತೀವಿ ಅಲ್ವಾ? ಅದೇ ರೀತಿ ನಮಗೂ ಕೂಡ ಸಿನಿಮಾ ನಾಟಕ ರಂಗಕ್ಕೆ ಹೋಗ್ಬೇಕಾದ್ರೆ ಅಪೋಸ್ ಮಾಡಿದ್ರು ಊರವರು, ಮನೆಯವರು ಎಲ್ಲರೂ, ಏಯ್ ನಾಟಕಕ್ಕೆ ಹೋಗ್ಬೇಡ್ಲಿ, ಹಾಳಾಗಿ ಹೋಗ್ತೀನಿ ನೀನು, ಹಾಂ ಅಲ್ಲಿ ಹಂಗಂತ ಹಿಂಗಂತ ಹರಕೆ ಸುದ್ದಿ ಏನಾದ್ರು ಕೇಳಿರ್ತಾರೆ. ಅದು ನಿಜಾನೇ ಇರ್ತೈತೆ, ಅವ್ರ ಕಣ್ಮುಂದೆ ಎಷ್ಟೋ ಆಗಿ ಹೋಗಿರ್ತಾವೆ. ಅದಕ್ಕೆ ಬೇಡ ಅಂತಂದರು. ಅಣ್ಣನ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿಟ್ಟರೆ ಏನೂ ಆಗೋದಿಲ್ಲ. ನಾನು ಕಲೆಯನ್ನು ಆರಾಧಿಸಿ ಪೂಜಿಸಿ ಆಸ್ವಾದಿಸೋನು. ಅಲ್ಲಿ ನನಗೆ ಅದೇ ಒಂದೇ ಕಾಣುತ್ತೆ ಹೊರತು ಅವರು ಬಿಸ್ಕೊಂಡು ಕುಣಿಯೋದಾಗಲಿ, ಅವ್ರ ಮೇಲೆ ಮನಸ್ಸು ಮಾಡೋದಾಗಲಿ, ಅಥವಾ ಇಲ್ಲೇ ಡ್ರಿಂಕ್ಸ್ ಬರುತ್ತೆ, ಕೈಯಲ್ಲಿ ಕಾಸು ಬರುತ್ತೆ, ಎಂಜಾಯ್, ಆ ಥರ ಭಾವನೆ ಬರೋದೇ ಇಲ್ಲ ನನಗೆ. ನಾನು ನಿಮ್ಮ ಹೆಸರು ಉಳಿಸ್ತೀನಿ ಅಂತ ಹೇಳಿ ನಮ್ಮ ಊರ ಜನಕ್ಕೆ, ನಮ್ಮ ಹಿರಿಯರಿಗೆ ನಾನು ಅವ್ರ ಮಾರ್ಗದರ್ಶನದಲ್ಲಿ ಹೋಗಿದ್ದೀನಿ. ನನಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ನಮ್ಮ ಸಂಸಾರನೂ ಈ ವೃತ್ತಿ ರಂಗಭೂಮಿಗೆ ಬಂದ ಮೇಲೆ ಆರ್ಥಿಕವಾಗಿ ಹಂತ ಹಂತವಾಗಿ ಸುಧಾರಣೆ ಆಗ್ತಾನೂ ಇದೆ. ನನ್ನ ಮಕ್ಕಳು ದೊಡ್ಡವರಾದರು ಅವ್ರ ಶಿಕ್ಷಣ ಕೊಡಿಸೋದಕ್ಕೆ ಇದು ವೃತ್ತಿ ರಂಗಭೂಮಿಯಲ್ಲಿ ನನಗೆ ಇನ್ನೂ ಸಹಾಯ ಆಗ್ತಾಯಿದೆ. ಅದರಿಂದ ಒಳ್ಳೆಯದಾಗಿದೆ ನನಗೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಒಳ್ಳೆಯದಾಗಿದೆ.
ಫ್ಯಾಮಿಲಿ ಸಪೋರ್ಟ್ ಐತೆ.
ಫ್ಯಾಮಿಲಿ ಸಪೋರ್ಟು, ದುಡ್ಡು ತಂದು ಕೊಟ್ಟರೆ ಅವ್ರು ಏನಂತಾರೆ, ನೀ ಏನೇ ಕೆಲಸ ಮಾಡು ದುಡ್ಡು ತಂದು ಕೊಟ್ಟು ಮನೆ ನಡೆಸು ಅಂತಾರೆ.
ಹ್ಞೂ.
ಮನೆ ಫ್ಯಾಮಿಲಿ ಹಿಂಗಿರುತ್ತೆ. ಅದಕ್ಕೆ ನಾನು ಹೋಟೆಲ್ನಲ್ಲಿ ಕೆಲಸ ಮಾಡಿದೆ, 200ರಿಂದ 300 ರೂಪಾಯಿ ಪೇಮೆಂಟ್ ಬಿಟ್ಟು ಕೊಡಲಿಲ್ಲ. ಬೆಳಗ್ಗೆ 9 ಗಂಟೆಗೆ ಹೋಗಿ ರಾತ್ರಿ 11 ಗಂಟೆವರೆಗೂ ದುಡಿಬೇಕು. ಆಮೇಲೆ ಮದುವೆಗಿಂತ ಮುಂಚೆ ನಮ್ಮಮ್ಮ ನಾನು ದುಡ್ಕೊಂಬಂದರೂ ಸುಮ್ಮನೆ ಇರ್ತಿದ್ರು, ಇಲ್ಲ ಅಂದರೂ ಸುಮ್ಮನೆ ಇರ್ತಿದ್ರು. ಏನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಮಗ ಏನಾರು ಮಾಡ್ಕೊಂಡಿಗಿಂಡ ಅನ್ನೋ ಒಂದು ಇದಕ್ಕೆ ಪ್ರೀತಿ, ತಾಯಿ ಪ್ರೀತಿ ಅದು. ಆವಾಗ ಸುಮ್ಮನೆ ಇರ್ತಿದ್ರು. ಈ ಹೆಂಡತಿ ಮಕ್ಕಳು ಸುಮ್ಮನೆ ಇರಲ್ಲ, ನೀ ಏನೇ ಮಾಡು ನಮಗೇನು ಹೇಳ್ತಿ, ದುಡ್ಕೊಂಬಂದು ಹಾಕಂತಾರೆ ಅವರು. ನಾ ಆರಿಸ್ಕೊಂಡಿರೋದು ಆ ವೃತ್ತಿನ ಇದು ರಂಗಭೂಮಿನ. ವಡ್ರಕಾಯ ಕೆಲ್ಸಕ್ಕೆ ಹೋದೆ, ಬಾರ್ನಾಗ ಕೆಲಸ ಮಾಡಿದೆ, ಹೋಟೆಲ್ನಾಗ ಕೆಲಸ ಮಾಡಿದೆ, ಭಟ್ರ ಕೈಯಾಗ ದುಡಿದೆ, ಎಲ್ಲ ಮಾಡಿದೆ. ಯಾವ ಕೆಲಸದಲ್ಲೂ ನಂಗೆ ನೆಮ್ಮದಿ ಸಿಗಲಿಲ್ಲ. ಒಂದು ಮಾತು ಹೇಳ್ಬೇಕಂದ್ರೆ ಸಿನಿಮಾ ಫೀಲ್ಡಿಗೆ ಹೋದಿ ಕೂಡ ಅಲ್ಲಿಗೂ ನಂಗೆ ನೆಮ್ಮದಿ ಸಿಗಲಿಲ್ಲ. ಈ ಸೀರಿಯಲ್ ಫೀಲ್ಡಲ್ಲೂ ನೆಮ್ಮದಿ ಸಿಗಲಿಲ್ಲ. ಏನಂದರೆ ಅವ್ರ ಕೆಲಸ ಆದಮೇಲೆ ಆಯ್ತು ನಡೆಯಪ್ಪ ಅಂತ ಕಳಿಸ್ಬಿಡ್ತಾರೆ, ಮುಂದೆ ನಮ್ಗೆ ನಿಮಗೆ ಸಂಬಂಧನೇ ಇಲ್ಲ ಅಂತಾರೆ.
ಹ್ಞೂ.
ಇಲ್ಲಿ ಹಾಗಲ್ಲ, ಮಾಲಕರು ನಮ್ಮನ್ನ ಕಾಯ್ಕೊಂಡಿಟ್ಕೊತಾರೆ. ಇವತ್ತು ನಾಟಕ ಮುಗೀತಪ್ಪ, ನಾಳೆಗೆ ನೀ ಯಾರೋ ನಾ ಯಾರೋ ಅನ್ನಂಗಿಲ್ಲ ಅವರು. ಮತ್ತು ಆಗಾಗ ಫೋನ್ ಹಚ್ಚಿ ವಿಚಾರಿಸ್ಕೊಂಡಿರ್ತಾರೆ, ಸಿದ್ದರಾಮ ಮತ್ತೆ ಇಷ್ಟು ಸ್ಟಾರ್ಟ್ ಆಗುತ್ತೆ ಬರುವಂತೆ ಅಂತ ಹೇಳ್ತಾರೆ. ಆ ಅನ್ಯೋನ್ಯತೆ ಇರುತ್ತೆ ಇಲ್ಲಿ. ಆ ಸಿನಿಮಾ ಫೀಲ್ಡಲ್ಲಿ, ಸೀರಿಯಲ್ ಫೀಲ್ಡಲ್ಲಿ ಅದನ್ನು ಕಾಣಲೇ ಇಲ್ಲ. ಅದಕ್ಕೆ ನನಗೆ ಅದು ಇಷ್ಟನೂ ಆಗಲಿಲ್ಲ.
ಈಗ ವೃತ್ತಿ ರಂಗಭೂಮಿ ಮೇಲೆ ಮುಂದುವರಿತಾರೆ.
ವೃತ್ತಿ ರಂಗಭೂಮಿಯಲ್ಲಿ ಖುಷಿ ಇದೆ, ತೃಪ್ತಿ ಇದೆ, ನೆಮ್ಮದಿ ಇದೆ, ನನಗೆ ಇದೇ ಸಾಕು ಅಂತ ನನಗನ್ನಿಸ್ತಾ ಇದೆ. ಮತ್ತು ಇನ್ನೊಂದು, ಆಡಿಯನ್ಸು ಡೈರೆಕ್ಟ್ ನಮ್ಗೆ ರಿಸಲ್ಟ್ ಹೇಳ್ಬಿಡ್ತಾರೆ, ಏ ಭಾರಿ ಮಾಡಿದ್ನಪ್ಪ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ನಾವು ಯಾವ ಪಾಠ ಮಾಡೋ ಮಾರೆ
ಆಗ ಗೊತ್ತಾಗತ್ತೆ ರಿಸಲ್ಟ್.
ಹಾಗೆ ಹೇಳ್ಬಿಡ್ತಾರೆ. ಮತ್ತು ಖುಷಿ ಹೆಚ್ಚಾಗಿ ಪಾಠ ನಮ್ಗೆ ಅವ್ರ ಮನಸ್ಸಿಗೆ ಬಂದಿತ್ತು ಅಂದ್ರೆ ಆಯರಿ ರೂಪದಲ್ಲಿ, ಆಶೀರ್ವಾದ ರೂಪದಲ್ಲಿ ನಮ್ಗೆ ಹಣನೂ ಕೊಡ್ತಾರೆ.
ಹ್ಞೂ.
ಯಾವ 100 ಕೊಡ್ತಾನೋ, 50 ಕೊಡ್ತಾನೋ, 500 ಕೊಡ್ತಾನೋ, 2000 ಕೊಡ್ತಾರೋ, ದುಡ್ಡು ಕೊಟ್ಟು ಆಶೀರ್ವಾದ ಮಾಡ್ತಾರೆ.
ಹ್ಞೂ.
ಅಂಥ ಪ್ರೇಕ್ಷಕರ ಎದುರು ನೇರ ನೇರ ನಾವು ಇರ್ತೀವಲ್ಲ, ಇದು ಒಂಥರ ನಂಗೆ ಭಾಳ ಖುಷಿ ಆಗ್ಬಿಡುತ್ತೆ. 2016ರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಅಲ್ಲಿಂದ ನಮ್ಮ ಇಳಕಲ್ಲ ಮಹಾಸ್ವಾಮೀಜಿಗಳು ಸರ್ವ ಕಲಾಭೂಷಣ ಅಂತ ಏನೋ ಪ್ರಶಸ್ತಿ ಕೊಟ್ಟರು. ಆಮೇಲೆ ಸಿದ್ದನಕೊಳದ ಅಜ್ಜಾರು ಸನ್ಮಾನ ಮಾಡಿದರು. ಆಮೇಲೆ ನಮ್ಮ ಬಸವಜಯ ಮೃತ್ಯುಂಜಯ ಶ್ರೀಗಳು ಕಾಯಕ ಜೀವಿ ಅಂತ ಪ್ರಶಸ್ತಿ ಕೊಟ್ಟರು. ಚನ್ನಬಸವ ಓಲೆಮಠ ಜಮಖಂಡಿ ಸ್ವಾಮಿಗಳು ಚನ್ನಬಸವ ಶ್ರೀ ಅಂತ ಪ್ರಶಸ್ತಿ ಕೊಟ್ಟರು. ನನಗೆ ನೆನಪಲ್ಲಿರೋದು ದಾವಣಗೆರೆಯವರು ಕಲಾಕುಂಚ ಬಳಗದವರು ಸುವರ್ಣ ಕರ್ನಾಟಕ ಕಣ್ಮಣಿ ಅಂತ ಪ್ರಶಸ್ತಿ ಕೊಟ್ಟರು. ಇಲ್ಲಿ ಬೀಳಿಗೆ ಹತ್ರ ಸನಾದಿ ಅಪ್ಪಣ್ಣ ಕಲಾಕಾರರ ಸಂಘ ಅಂತ ಐತೆ, ಅವರು ಸರಸ್ವತಿ ಶ್ರೀ ಪ್ರಶಸ್ತಿ ಅಂತ ಕೊಟ್ಟರು. ನಮ್ಮ ಬಾಗಲಕೋಟೆ ಹತ್ರ ಸಿಕ್ಕೇರವನು ಕವಿ ಎಚ್ ಎನ್ ಶೇವಣ್ಣವ್ರು ಅಂತಿದ್ದಾರೆ, ಅವರು ಶಂಕರ ಶ್ರೀ ಅಂತ ಪ್ರಶಸ್ತಿ ಕೊಟ್ಟರು.
ಹಾಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಮತ್ತು ರೀಸೆಂಟಾಗಿ ಈಗ ಬಸವ ಜ್ಯೋತಿ, ಬಸವಭೂಷಣ ಮತ್ತು ಇತ್ತೀಚೆಗೆ ಬಸವಶ್ರೀ ಅಂತ ಪ್ರಶಸ್ತಿ ಕೂಡ ಬಂತು. ಹಾಗೆ ಪ್ರಶಸ್ತಿಗಳು ಜವಾಬ್ದಾರಿನ ಹೆಚ್ಚಿಸ್ತಾ ಹೋಗುತ್ತೆ ಅಂತ ನನ್ನ ಭಾವನೆ. ಥಿಯೇಟ್ರ್ಗಳೇ ಬಂದಾಗ್ತಾವು, ಸಿನಿಮಾ ಕಡೆ ಥಿಯೇಟ್ರ್ ಕಡೆ ಪ್ರೇಕ್ಷಕರೇ ಬರೋದಿಲ್ಲ ಅನ್ನೋ ಒಂದು ಕೂಗೈತೆ, ಕೊರಗೈತೆ ಅದೊಂದು. ಅದು ನಿಜ ಕೂಡ ಆಗೈತೆ. ಎಷ್ಟೋ ಥಿಯೇಟ್ರ್ಗಳು ಬಂದಾಗಿ ಮಾಲ್ಗಳನ್ನ ಮಾಡಿದ್ದಾರೆ, ಕಲ್ಯಾಣ ಮಂಟಪಗಳನ್ನ ಮಾಡಿದ್ದಾರೆ. ಈಗ ಸದಭಿರುಚಿಯ ಚಿತ್ರಗಳು ಬರೋದು ಕಡಿಮೆ ಆಗಿದೆ. ಆ ಒಂದು ಕಾರಣಕ್ಕಾಗಿ ಫ್ಯಾಮಿಲಿ ಸಮೇತ ಹೋಗಿ ಕೂತ್ಕೊಂಡು ಪಿಕ್ಚರ್ ನೋಡುವಂಥ ಪಿಕ್ಚರ್ ಬರ್ತಿಲ್ಲ. ಏನಿದ್ರು ಮರ ಸುತ್ತ ಪಿಕ್ಚರು, ಲಾಂಗು ಮಚ್ಚು ಪಿಕ್ಚರು, ದ್ವೇಷ ಸಾಧಿಸೋದೆ, ಅವ್ನು ಹೊಡಿಬಡಿ ಕಡೆ ಹಿಂಸಾತ್ಮಕ ಚಿತ್ರಗಳನ್ನೇ ಜಾಸ್ತಿ ತೋರಿಸೋದ್ರಿಂದ ಜನಕ್ಕೆ ವಾಕರಿಕೆ ಇಟ್ಟಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಯಾಕಂದರೆ ಜನ ಥಿಯೇಟ್ರ್ ಕಡೆ ಈಗ ವಿಷ್ಣುವರ್ಧನ್ ಸರ್ದು ಯಜಮಾನ ಫಿಲಮು, ರವಿಚಂದ್ರನ್ ಅವರು ಕನಸುಗಾರ ಫಿಲಮು, ಅವನ್ನೆಲ್ಲ ಜನ ಸ್ವೀಕರಿಸಿದ್ರಲ್ಲ, ಫ್ಯಾಮಿಲಿ ಸಮೇತ ಹೋಗಿ ನೋಡಿದ್ರಲ್ಲ, ಆ ಥರ ದಿಗ್ಗಜರ ಫಿಲಮು, ಆ ಥರ ಫಿಲ್ಮ್ ಇದ್ದಾಗ ನೋಡೇ ನೋಡ್ತಾರೆ.
ಹೌದು.
ಹಾಂ, ಈಗ ನೀವು ಬರೀ ಒಂದು ಸೈಡಿಂದ ಪ್ರೇಕ್ಷಕರು ನೋಡಬಾರ್ದು, ಎಲ್ಲ ಥರದ ಪ್ರೇಕ್ಷಕರು ನೋಡಬೇಕಲ್ಲ. ಈಗ ಉದಾಹರಣೆಗೆ ನಮ್ಮ ಜೇವರ್ಗಿ ರಾಜಣ್ಣವ್ರನ್ನೇ ತಗೊಳ್ರಿ. ಈಗ ನಮ್ಮ ನಾಟಕದಲ್ಲಿ ಅಶ್ಲೀಲ ಪದ ಬಳಸಂಗಿಲ್ಲ, ಅಶ್ಲೀಲ ಡ್ಯಾನ್ಸ್ ಇರಂಗಿಲ್ಲ, ಫ್ಯಾಮಿಲಿ ಸಮೇತ ನೋಡುವಂಥ ನಾಟಕಗಳಿರ್ತವೆ. ನೀವು ಗಂಡು ಮಕ್ಳು ಯಾರಾದರೂ ಬಂದು ನಾಟಕ ನೋಡಿದ್ರಂದರೆ, ಏ ಇದು ಹೆಣ್ಮಕ್ಳನ್ನ ಕರ್ಕೊಂಬರೋ ನಾಟಕಪ್ಪ ಇದು ಅಂತೇಳಿ ಹೋಗಿ ತಾಯಿನೋ ತಂಗಿನೋ ಅತ್ತಿನೋ ಹೆಂಡ್ತಿನೋ ಫ್ಯಾಮಿಲಿನೋ ಕರ್ಕೊಂಬಂದು ನಾಟಕ ನೋಡ್ತಾರೆ. ಎಷ್ಟೋ ಜನ ಹೆಣ್ಮಕ್ಳು ಬಾದಾಮಿ ಜಾತ್ರೆಯಲ್ಲಿ, ಏ ನಾವು ಇದೇ ನಾಟಕ ನೋಡೋರಿ, ನೀವು ಯಾವ್ದಾರು ನೋಡಿ ಹೋಗ್ರಿ ಅಂತ ಗಂಡನ ಜೋಡಿ ಜಗಳ ಮಾಡಿ ನಮ್ಮ ನಾಟಕ ಬಂದು ನೋಡಿರೋರನ್ನ ನಾನು ನೋಡಿದ್ದೀನಿ.
ಹ್ಞೂ.
ಹಾಂ, ಮತ್ತು ನಮ್ಮ ನಾಟಕಗಳನ್ನ ಯಾಕೆ ಸ್ವೀಕರಿಸ್ತಾರೆ ಹೇಳಿ? ಒಳ್ಳೆ ನಾಟಕ ಇರುತ್ತೆ, ಒಳ್ಳೆ ಕಾಮಿಡಿ ಇರುತ್ತೆ, ರಾಜಹಾಸ್ಯ ಇರುತ್ತೆ, ಮತ್ತು ಒಳ್ಳೆ ಸ್ಟೋರಿ ಇರುತ್ತೆ.
ಫ್ಯಾಮಿಲಿ.
ಅದಕ್ಕೋಸ್ಕರ ಜನ ಬರ್ತಾರೆ, ಬೋರ್ ಆಗೋದಿಲ್ಲ. ಅಚ್ಚುಕಟ್ಟಾಗಿ ನಾಟಕ ಕೊಟ್ಟರೆ ನೋಡೇ ನೋಡ್ತಾರಲ್ಲ. ಅದೇ ಬನಶಂಕರಿ ಜಾತ್ರೆಯಲ್ಲಿ ಕುರ್ಚಿ ಮಾರ್ಕೊಂಡು ಹೋದವರು ಇದ್ದಾರೆ. ಇದೇ ನಮ್ಮ ಮೊನ್ನೆ ನಮ್ಮ ಕ್ಯಾಂಪಲ್ಲಿ ಬಾದಾಮಿ ಜಾತ್ರೆಯಲ್ಲಿ ದೊಡ್ಡ ದೊಡ್ಡ ನಟರನ್ನ ಕರೆಸಿದ್ರು, ಡ್ಯಾನ್ಸರ್ನ ಕರೆಸಿದ್ರು.
ಹ್ಞೂ.
ಯಾಕೆ ಹೋಗಲಿಲ್ಲ? ಡ್ಯಾನ್ಸರ್ ನೋಡೋಕೆ ಬರ್ಬೇಕಾಗಿತ್ತಲ್ಲ ಜನ.
ಹೌದು.
ಯಾರು ಸೆಲೆಬ್ರಿಟಿ ಸಿನಿಮಾ ಆಟರನ್ನ ಕರೆಸಿದ್ರೆ ಬರಬೇಕಾಗಿತ್ತಲ್ಲ. ನಾವು ಯಾವ ಸಿನಿಮಾ ಆಟರನ್ನು ಕರೆಸಲಿಲ್ಲ. ಅದೇ ನಮ್ಮಲ್ಲೇ ಸೆಲೆಬ್ರಿಟಿಗಳಿದ್ದಾರೆ, ನೀಲಾಜಿಯವರಿಗೆ, ಸುಜಾತ ಜೀವರಿಗೆ, ಅವ್ರನ್ನ ಕರ್ಕೊಂಡು ಮಾಡಿದ್ವಿ.
ಹ್ಞೂ.
ಜನ ಬೆನ್ನು ತಟ್ಟಿದ್ರು, ಕೋಟಿಗಟ್ಟಲೆ ಸಂಪಾದನೆ ಆಯಿತು.
ಹೌದು.
ಉದಾಹರಣೆಗೆ ಕೊಟ್ಟೆ ನಿಮಗೆ. ಅದೇ ರೀತಿಯೇ ಸಿನಿಮಾ ರಂಗ ಕೂಡ ಅಷ್ಟೇ, ಚೆನ್ನಾಗಿರೋ ಫಿಲ್ಮ್ ಕೊಟ್ಟರೆ ನೋಡೇ ನೋಡ್ತಾರೆ. ಹೊಸತನ ಇರುವಂಥ ಮುಂಗಾರು ಮಳೆ ನೋಡಿದರು, ಚೆಲುವಿನ ಚಿತ್ತಾರ ನೋಡಿದರು, ಅವೆಲ್ಲ ಲವ್ ಸ್ಟೋರಿ ಇದ್ದರೂ ಅದಕ್ಕೊಂದು ಮೆಸೇಜ್ ಐತೆ.
ಹೌದು. ಹ್ಞೂ.
ಆ ಥರ ಮಾಡೋದ್ರಿಂದ ನೀನು ಹುಚ್ಚಾಗೆಲ್ಲ ಹಂಗೆ ಹರ್ಕೊಂಡು ಹೋಗಿಪ್ಪ ಅಂತ ಮೆಸೇಜ್ ಕೊಟ್ರಲ್ಲ. ಈ ನಮ್ಮ ಅಕ್ಕಂಗಾರ ತಂಗಿ ಬಂಗಾರದಲ್ಲಿ ಅದೇ ಇದೆ. ಹೆಣ್ಮಕ್ಳಿಗೆ ನೋಡಿ ಜೋಲ್ ಸುರ್ಚ್ಕೊಂಡು ಹೋದ್ರೆ ನೀವು ಮನೆ ಮಠ ಮಾರ್ಕೊಂಡು ಹಾಳಾಗಿ ಹೋಗ್ತೀರಿ ಅಂತ ಮೆಸೇಜ್ ಐತೆ. ಈ ತಲೆ ಹಿಡ್ಕೊಂಡು ಕೆಲಸ ಮಾಡಿದ್ರೆ ನೀನು ಜೈಲಿಗೆ ಹೋಗ್ತೀಯಾ ಅಂತ ಒಂದು ಮೆಸೇಜ್ ಐತೆ. ಹಾಗೆ ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಕೊಟ್ಟರೆ ಜನ ಸ್ವೀಕರಿಸೇ ಸ್ವೀಕರಿಸ್ತಾರೆ. ಸಿನಿಮಾ ರಂಗದವರು ಇದನ್ನು ತಿಳ್ಕೊಳ್ಬೇಕು. ಪ್ರೊಡ್ಯೂಸರ್ ಬರೀ ದುಡ್ಡು ಮಾಡೋದಷ್ಟೇ ಅಲ್ಲ, ನಿರ್ದೇಶಕರು ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಒಂದು ಮೆಸೇಜ್ ಇರೋ ಒಂದು ಸ್ಟೋರಿ ಕೊಟ್ಟರೆ ಜನ ಸ್ವೀಕರಿಸ್ತಾರೆ ಅನ್ನೋದು ನನ್ನ ಭಾವನೆ ಸರ್.
ಸ್ಟೋರಿ ಬೇಕು.
ಕುಂಟಕೋಣ ಮೂಕ ಜನ ನಾಟಕದಲ್ಲಿ ಕುಂಟನ ಪಾತ್ರವನ್ನು ಮಾರುತಿ ಶೆಟ್ಟಿಯವರು ಮಾಡ್ತಾಯಿದ್ರು. ಕುಡ್ಡನ ಪಾತ್ರವನ್ನು ಮೂಲತಃ ನಮ್ಮ ಬೀಳಗಿ ದಯಾನಂದ ಅವರು ಮಾಡ್ತಾಯಿದ್ರು. ಮೂಕನ ಪಾತ್ರವನ್ನು ಕಾಮಿಡಿ ಕಿಲಾಡಿಗಳು ವಿನ್ನರ್ ಹರೀಶ್ ಹಿರಿಯೂರವ್ರು ಮಾಡ್ತಾಯಿದ್ರು. ಅದರಿಂದ ಅವರು ಬಹಳ ಫೇಮಸ್ ಆದರು, ಉನ್ನತ ಮಟ್ಟಕ್ಕೆ ಹೋದರು. ಅದೇ ನಾಟಕದಲ್ಲಿ ಕುಡ್ಡನ ಪಾತ್ರವನ್ನು ಮಾರುತಿ ಶೆಟ್ಟಿಯವರು ಮಾಡ್ತಾ ಬಂದರು, ಕುಂಟನ ಪಾತ್ರವನ್ನು ನಾನು ಮಾಡ್ತಾ ಬಂದೆ. ಆ ಪಾತ್ರದಿಂದ ಕೂಡ ನನಗೆ ಭಾಳ ಹೆಸರು, ಯಶಸ್ವಿ, ಕೀರ್ತಿ ಎಲ್ಲ ಬಂತು. ಆ ನಾಟಕದ್ದೇ ಒಂದು ಡೈಲಾಗನ್ನು ನಿಮ್ಮ ಮುಂದೆ ಹೇಳ್ತೀನಿ ರೀ ಈಗ. ಯಾಕೋ ಮಾವ ಅಕ್ಕನ ಕರ್ಕೊಂಡು ಹೊಲಕ್ಕೆ ಹೊಂಟಿದ್ದೇನ? ಹೊಂಟಿದ್ದೆಪ್ಪ, ನೀವೊಬ್ಬ ಆಟ ಬೆಕ್ಕ ಬಂದಂಗೆ ಬಂದೆಲ್ಲ. ಬೆಕ್ಕ? ಹಾಂ ಬೆಕ್ಕ. ಏ ಮಾವ, ನೀನು ಹೊಲ ತುಂಬ ಬರೀ ಕರಕೆನೆ ಬೆಳೆದೈತಂತಲ್ಲೋ, ನಾವು ಬೆಳೆಸಿವಲ್ಲೋ. ಯಾಕ ಹೋದ ವರ್ಷ 50,000ಕ್ಕೆ ಮಾರಾಟ ಆಗಿತ್ತಂತ, ಈ ವರ್ಷ 80,000ಕ್ಕೆ ಮಾರಾಟ ಆಗುತ್ತಂತ ಆಜು ಬಾಜು ಹೊಲದವ್ರು ಮಾತಾಡಕತ್ಯಾರ. ಈಗ ಕರಿಕೆಂದ್ರೆ 50,000 80,000ಕ್ಕೆ ಮಾರಾಟ ಆಗುತ್ತಾನು? ನಮ್ಮ ಕರ್ಕಿನ ಹಂಗಲ್ಲಿ ಹುಡುಗ, ಹೆಂಗೆ ರೇಷ್ಮೆ ಎಳಿ ಎಳಿ ಇದ್ದಂಗೆ ಇರ್ತಾವಂತ, ಬೇಸಿಗ್ಯಾಗ ದನಗಳು ಮೆಲಕ್ ಹಾಕಿ ಮೇಯ್ತಾವಂತ. ಹಾಂ ಕೇಳಿನ ಸುದ್ದಿನ. ಏನು ನಿಮ್ಮ ಹೊಲದಾಗ ಊರಾಗಿನ ಬಿಡಾಡಿ ದನನ ಹೆಚ್ಚಿರ್ತಾವಂತ. ನಾವ ಕೊಂಡಾಡಿ ಸಾಂದೈತಿ, ನಮ್ಮ ಹೊಲ್ದಾಗ ಬಿಡ್ತೀವಿ, ಗೊಬ್ಬರ ಆಗುತ್ತಂದ್ರು ಬಿಡ್ರಪ್ಪ ಅಂತ ಹೇಳಿದ್ದೆ. ಮಾವ ಸುಮ್ಮನೆ ಯಾರಿಗಾರ ಚಲೋ ಪಾಲಿನ ಮಾಡ್ಯೋರು ಪಾಲಿಗೆ ಹಚ್ಚಬಾರ್ದ, ನಮ್ಮದಂತ ಮಾಡೋರು ಬೇಕಲ್ಲಿ ಹುಡುಗ. ಅವರು ಇವರು ಯಾಕೆ, ನಾನೇ ರಿಕಾಮ್ಯಾಗ ಅಡ್ಡಾಡಕತ್ತೀನಿ, ಬಂದೈತೆ ಸುದ್ದಿ. ಮತ್ತು ನೀ ಹ್ಞೂ ಅಂದೆ ಅಂದ್ರೆ ನಿನ್ನ ಹೊಲ ನಾನಾ ಪಾಲಿಗೆ ಮಾಡಾವ. ಅಪ್ಪ ಕುಡ್ಡಣ್ಣ, ಹೇಳಪ್ಪ ಕುಂಟಣ್ಣ, ನನ್ನ ಹೊಲನ ಪಾಲಿಗೆ ಮಾಡ್ಬೇಕಂತ ನೀವು ಒಕ್ಕಲ್ತನ ಶುರು ಹಚ್ಕೊಂಡೆ ಹೆಂಗೆ? ಏಯ್ ಹೋಗ ತೆಪ್ರಿ ಹೋಗ, ಹೋಗ್ಲಿ ಬಿಡೋ ಮಾರಾಯ, ಅಷ್ಟೇ ಯಾಕೆ ಸಿಟ್ಟಿಗೆ ಬರ್ತಿದ್ದಿ? ಏನೋ ಕಣ್ ಕಾಣ್ಲಾರ್ದ ಕುಡ್ಡ ಮನುಷ್ಯ ಬಂದಾನಿಲ್ಲ ಕುಂಟಗಾಲು ಇಟ್ಕೊಂಡು. ನಿನ್ನ ಕೈಲಂತೂ ಏನೂ ಆಗೋದು ಇಲ್ಲ, ನೀಗೋದು ಇಲ್ಲ. ಹಾಂ ಆಗೋದಿಲ್ಲ ಓಕೆ, ಈ ನೀಗುದಿಲ್ಲ ಯಾಕೆ? ನೀ ಏನಾರ ಹೇಳಿ ಇವಾಗ? ಹ್ಞೂ ನಾನು ಅವ್ರ ಮಂದಿ ಮುಂದೆ ಎಲ್ಲ ಹೇಳ್ಕೊಂತ ಬರ್ತೀನಿ, ಗೊತ್ತಿಲ್ಲ ನಾವಾಗ ನಿನ್ನ ಕೈಲಿ ನೀಗುದಿಲ್ಲ ಅಂತ. ನೀಗುದಿಲ್ಲ ಓಕೆ, ಈ ಆಗೋದಿಲ್ಲ ಯಾಕೆ? ನಿನ್ನ ಕೈಲಿ ನೀಗುದಿಲ್ಲ, ಅದಕ್ಕೆ ಹೊಲ ನನಗೆ ಪಾಲಿಗೆ ಹೆಚ್ಚಿದೆ ಅಂದ್ರೆ ಅದನ್ನು ಹಸನು ಮಾಡಿ ಅದ್ರಾಗ ನಮ್ಮ ಬೀಜನ ಒಗಿಬೇಕಂತ ಮಾಡೀನಿ. ಯಪ್ಪ ನೀನು ಹುಳ ಹತ್ತಿದ ಬೀಜ ನಮಗೆ ಬೇಡಪ್ಪ. ಹುಳ ಹತ್ತಿದ ಬೀಜ ಅಲ್ಲ ಮಾವ, ಗಟ್ಟಿ ಜವಾರಿ ಗಂಡು ಬೀಜ, ಯಾವ ಹೊಲದಾಗ ಒಗಿಲಿ ಹುಸಿನ ಹೋಗಂಗಿಲ್ಲ ತತ್ರಾಣಿಯವ್ರ ಬೀಜ. ಇತ್ತೀಚೆಗೆ ಭಾಳ ಹೆಸರು ತಂದು ಕೊಟ್ಟಂಥ ಅಕ್ಕ ಅಂಗಾರ ತಂಗಿ ಬಂಗಾರ ನಾಟಕದ ರತನ್ ಲಾಲ್ ಪಾತ್ರವನ್ನು ಒಂದು ಡೈಲಾಗ್ ಹೇಳುವಂಥ ಅಪೇಕ್ಷೆ ಪಡ್ತಿದ್ದಾರೆ. ಶಿವನಗೌಡ ನಮ್ಮ ಕೆನ್ನೆಗೆ ಹೊಡೆದು ಹೋಗಿರ್ತಾನೆ. ಹೊಡೆದು ಹೋದಾಗ ಶಿವನಗೌಡ ಹುಲಿ ಸುಮ್ಮನೈತಿ ಅಂದ್ರ ಬ್ಯಾಟೆ ಆಡಕ್ಕೆ ಬರಂಗಿಲ್ಲ ಅಂತಲ್ಲ, ಅದಕ್ಕೆ ಹಸು ಇಲ್ಲ ಅಂತ ಅರ್ಥ. ಶಿವನಗೌಡ, ಜಾತಕದಲ್ಲಿ ಶನಿ ಇದ್ರೂ ಪರವಾಗಿಲ್ಲ, ಆದ್ರ ನಿನ್ನ ಸಂಸಾರದಲ್ಲಿ ಶಕುನಿ ಇರಬಾರ್ದಂತ. <laughs> ಈ ಕಲಿಯುಗದ ಶಕುನಿ ಎಂಟ್ರಿ ಕೊಟ್ಟಾಯ್ತು, ಇನ್ನು ಒಳಗಾಲಿಲ್ಲ ಮಗನ ನಿನಗ. <laughs>